ನಾವು ಈಗ ಆಲ್ರೆಡಿ ನಾವು ಯಾರಿಗೆ ಅರೆಸ್ಟ್ ಮಾಡಿದ್ದೀವಿ, ಅವನ ಜೊತೆದಲ್ಲಿ ಅವಳದು ಫ್ರೆಂಡ್ಶಿಪ್ ಇದ್ದಿದ್ದನ್ನ ತಾಯಿಗೆ ಗೊತ್ತಾಗಿತ್ತು ಅಂದ್ಕೊಂಡು ಆ ಹಿನ್ನೆಲೆಯಲ್ಲಿ ಮೊನ್ನೆ ಸಂಜೆ ಅವಳು ಮನೆಯಲ್ಲಿ ತಾಯಿ ಮಲಗಿದಾಗ ಇಬ್ಬರು ಸೇರಿ ಕೊಲೆ ಮಾಡಿರೋದು ತಿಳಿದು ಬಂದಿದೆ.
ಕಾಮ ನಾ ತುರಾಣಾಂ ನಾ ಭಯ ನಾ ಲಜ್ಜಾ. ಹೋಗ್ಲಿ ಬಿಡಿ, ಈ ಮಾತನ್ನ ಕೇಳಿ ನಿಮಗೂ ಕೂಡ ಸಾಕಾಗಿದೆ ಅನ್ಸುತ್ತೆ. ಜಯಲಕ್ಷ್ಮಿ ನಾಗರಾಜ್ ಅನ್ನೋ ದಂಪತಿ ಬೆಂಗಳೂರಿನಲ್ಲಿ ವಾಸ ಮಾಡ್ತಿದ್ರು. ಇವರಿಗೆ ಇಬ್ರು ಹೆಣ್ಣು ಮಕ್ಕಳು, ಒಬ್ಳು ಪವಿತ್ರ, ಮತ್ತೊಬ್ಳು ಲಲಿತಾ. ಜಯಲಕ್ಷ್ಮಿ ಗಂಡ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರೆ ಹೆಂಡತಿ ಚಿಕ್ಕದೊಂದು ಚಿಲ್ಲರೆ ಅಂಗಡಿಯನ್ನ ನಡೆಸ್ತಿದ್ಲು. ರೂಪಾಯಿ ರೂಪಾಯಿ ಕೂಡಿಟ್ಟು ಜಯಲಕ್ಷ್ಮಿ ನಾಗರಾಜ್ ದಂಪತಿ ಹೊಂಗಸಂದ್ರದಲ್ಲಿ 4 ಅಂತಸ್ತಿನ ಮನೆಯೊಂದನ್ನ ಕಟ್ಟಿಸಿದ್ರು. ಫಸ್ಟ್ ಫ್ಲೋರ್ನಲ್ಲಿ ಜಯಲಕ್ಷ್ಮಿ ದಂಪತಿ ಇದ್ರೆ ಉಳಿದ 3 ಫ್ಲೋರ್ಗಳನ್ನ ಬಾಡಿಗೆಗೆ ಕೊಟ್ಟಿದ್ರು. ತಿಂಗಳಿಗೆ ಏನಿಲ್ಲ ಅಂದ್ರೂ 2 ಲಕ್ಷ ಬಾಡಿಗೆ ಬರ್ತಿದ್ರು. ಜಯಲಕ್ಷ್ಮಿ ತಮ್ಮ ಮನೆಯ ಗ್ರೌಂಡ್ ಫ್ಲೋರ್ನಲ್ಲಿ ಚಿಲ್ಲರೆ ಅಂಗಡಿಯನ್ನ ನಡೆಸ್ತಿದ್ಲು. ನಾಗರಾಜ್ ಕೆಲಸಕ್ಕೆ ಹೋಗ್ತಾ ಮಕ್ಕಳನ್ನ ತುಂಬಾ ಚೆನ್ನಾಗಿ ಸಾಕಿದ್ದ. ಮೊದಲ ಮಗಳಿಗೆ ವಿದ್ಯೆ ತಲೆಗೆ ಹತ್ತಲಿಲ್ಲ. ಪಿಯುಸಿಯಲ್ಲೇ ಎಜುಕೇಶನ್ಗೆ ಫುಲ್ ಸ್ಟಾಪ್ ಹಾಕಿ ಮನೆಯಲ್ಲೇ ಇರೋಕೆ ಶುರು ಮಾಡಿದ್ಲು. ಮಗಳಿಗೆ 18 ವರ್ಷ ಆಗ್ತಿದ್ದಂತೆ ಅಪ್ಪ ಅಮ್ಮ ಹುಡುಗನನ್ನು ನೋಡೋದಕ್ಕೆ ಶುರು ಮಾಡಿದ್ರು. ಬೇರೆಯವರಿಗೆ ಯಾಕೆ ಕೊಡಬೇಕು ಅಂತ ಜಯಲಕ್ಷ್ಮಿ ತನ್ನ ಅಣ್ಣನ ಮಗ ಸುರೇಶ್ಗೆ ಕೊಟ್ಟು ಮದುವೆ ಮಾಡೋಕೆ ನಿರ್ಧರಿಸಿದ್ಲು. ಸುರೇಶ್ಗೂ ಜಯಲಕ್ಷ್ಮಿ ಅಂದ್ರೆ ತುಂಬಾ ಇಷ್ಟ. ಹೀಗಾಗಿ ಒಂದೇ ಮಾತಿಗೆ ಓಕೆ ಅಂದಿದ್ದ. ಪವಿತ್ರ ಕೂಡ ಅಪ್ಪ ಅಮ್ಮ ಹೇಳಿದಂತೆ ಸುರೇಶ್ ಕೈಯಲ್ಲಿ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡಿದ್ಲು. ಇವರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಪವಿತ್ರ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ಲು. ಹೀಗೆ ಎಲ್ಲವೂ ತುಂಬಾ ಚೆನ್ನಾಗಿ ಸಾಕ್ತಿತ್ತು. ಆದ್ರೆ ಲವಣೇಶ್ ಅನ್ನೋನು ಯಾವಾಗ ಜಯಲಕ್ಷ್ಮಿ ಮನೆಯಲ್ಲಿ ಬಾಡಿಗೆಗೆ ಬಂದು ಸೇರ್ಕೊಂಡು ಆಗ್ಲೇ ಪವಿತ್ರ ಬಾಳು ಅಪವಿತ್ರವಾಗೋಕೆ ಶುರುವಾಗಿತ್ತು. ಬಾಡಿಗೆ ಮನೆಯಲ್ಲಿ ಲವಣೇಶ್ ಹಾಗೂ ಆತನ ತಾಯಿ ಮಾತ್ರ ಇದ್ರು. ಸ್ವಲ್ಪ ದಿನದಲ್ಲೇ ಅನಾರೋಗ್ಯದಿಂದ ಲವಣೇಶ್ ತಾಯಿ ಕಣ್ಣು ಮುಚ್ಚಿದ್ಲು. ಇದರಿಂದ ಹೆತ್ತಮ್ಮನನ್ನ ಕಳೆದುಕೊಂಡ ಲವಣೇಶ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದ. ಅಮ್ಮನ ಮನೆಯಲ್ಲೇ ಇದ್ದ ಪವಿತ್ರ ಲವಣೇಶ್ ಗೋಳು ನೋಡೋಕೆ ಆಗದೆ ಸಮಾಧಾನ ಮಾಡ್ತಿದ್ಲು. ತಾನೇ ಅಡುಗೆ ಮಾಡಿ ಲವಣೇಶ್ಗೆ ತಂದು ಕೊಡ್ತಿದ್ಲು. ಹೀಗೆ ಇಬ್ಬರ ನಡುವಿನ ಫ್ರೆಂಡ್ಶಿಪ್ ತೀರಾ ಹತ್ತಿರವಾಗಿತ್ತು. ಇದು ಇವರಿಬ್ಬರ ನಡುವಿನ ಅಕ್ರಮ ಸಂಬಂಧಕ್ಕೆ ದಾರಿ ಮಾಡಿಕೊಟ್ಟಿತ್ತು. ಪವಿತ್ರ ಗಂಡ ಕೆಲಸಕ್ಕೆ ಹೋದ್ರೆ ಅಮ್ಮ ಅಂಗಡಿಗೆ ಹೋಗ್ಬಿಡ್ತಿದ್ಲು. ಆಗ ತನ್ನ 1.5 ವರ್ಷದ ಮಗಳನ್ನ ನಿದ್ರೆ ಮಾಡಿಸಿ ಪವಿತ್ರ ಸೀದಾ ಲವಣೇಶ್ನ ರೂಮ್ ಸೇರ್ಕೊಂಡು ಅವನ ತೋಳ್ತೆಕ್ಕೆಯಲ್ಲಿ ತೇಲಾಡಿ ಬಿಡ್ತಿದ್ಲು. ಹೀಗೆ ಬ್ಯಾಚುಲರ್ ಆಗಿದ್ದ ಲವಣೇಶ್ಗೆ ಪವಿತ್ರ ಅವಳ ಕಾಮಬಾಣಗಳಿಂದ ಇವನ ವಿರಹ ವೇದನೆಯನ್ನ ನೀಗಿಸ್ತಿದ್ಲು. ಒಂದು ದಿನ ಪವಿತ್ರ ಎಂದಿನಂತೆ ತನ್ನ ಮಗಳನ್ನ ಮಲಗಿಸಿ ಲವಣೇಶ್ ಜೊತೆ ರೂಮ್ನ ಸೇರ್ಕೊಂಡಿದ್ಲು. ಇತ್ತ ಆಗಷ್ಟೇ ಮಲಗಿದ್ದ ಮಗಳು ನಿದ್ರೆಯಿಂದ ಎದ್ದು ಜೋರಾಗಿ ಅಳ್ತಿದ್ರು ಕೂಡ ಪವಿತ್ರ ಅಪವಿತ್ರವಾಗೋ ಬ್ಯುಸಿಯಲ್ಲಿ ಇದ್ದಿದ್ರಿಂದ ಇವಳಿಗೆ ಕಾಮದ ಕನವರಿಕೆ ಬಿಟ್ರೆ ಮಗಳ ಅಳು ಕಿವಿಗೆ ಬೀಳಲೇ ಇಲ್ಲ. ಇತ್ತ ಅಂಗಡಿಯಲ್ಲಿದ್ದ ಅಜ್ಜಿ ಮೊಮ್ಮಗಳ ಅಳು ಕೇಳಿಸಿಕೊಂಡು ಮನೆಗೆ ಓಡೋಡಿ ಬಂದಿದ್ಲು. ಮಗಳು ನೋಡಿದ್ರೆ ಮನೆಯಲ್ಲಿ ಇರ್ಲಿಲ್ಲ. ಪವಿತ್ರ ಅಂತ ಕೂಗಿದ್ರು ಮಗಳ ಸದ್ದಿರ್ಲಿಲ್ಲ. ಆಗ ಮಗಳು ಎಲ್ಲೋದ್ಲು ಅಂತ ಜಯಲಕ್ಷ್ಮಿ ಮೊಮ್ಮಗಳನ್ನ ಆಡಿಸ್ಕೊಂಡು ಹೊರಗೆ ನಿಂತಿದ್ಲು. ಆಗ್ಲೇ ಪವಿತ್ರ ಲವಣೇಶ್ ರೂಮ್ನಿಂದ ಬಟ್ಟೆ ಕೂದಲು ಸರಿ ಮಾಡ್ಕೊಂಡು ಹೊರಗೆ ಬಂದಿದ್ಲು. ಮಗಳನ್ನ ಆ ಸ್ಥಿತಿಯಲ್ಲಿ ನೋಡಿದ ತಾಯಿಗೆ ಒಂದು ಸೆಕೆಂಡ್ನಲ್ಲಿ ಎಲ್ಲವೂ ಅರ್ಥವಾಗಿತ್ತು. ಆಗ ಜಯಲಕ್ಷ್ಮಿ ಮಗಳನ್ನ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳಿದ್ರೆ ಲವಣೇಶ್ಗೆ ಸಾಂಬಾರ್ ಕೊಡೋಕೆ ಹೋಗಿದ್ದೆ ಅಂತ ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದ್ಲು. ಆದ್ರೆ ಇಬ್ಬರು ಮಕ್ಕಳನ್ನ ಹೆತ್ತೋಳಿಗೆ ಮಗಳು ಆಡ್ತಿದ್ದ ಕಾಮದಾಟದ ಬಗ್ಗೆ ಆಗ್ಲೇ ಗೊತ್ತಾಗಿ ಹೋಗಿತ್ತು.
ಹೀಗೆ ತಾಯಿ ಕೈಯಲ್ಲಿ ಮಿಸ್ ಆಗಿದ್ದ ಪವಿತ್ರ ಗಂಡನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ಲು. ಒಂದು ದಿನ ಮನೆಗೆ ಬೇಗ ಬಂದ ಗಂಡ ಸುರೇಶ್ ಮನೆಯಲ್ಲಿ ಹೆಂಡತಿ ಕಾಣಿಸ್ತಿಲ್ಲ ಅಂತ ಹುಡುಕೊಂಡು ಮಹಡಿ ಮೇಲೆ ಹೋಗಿದ್ದ. ಆದ್ರೆ ಮಹಡಿ ಮೇಲೆ ಲವಣೇಶ ಪವಿತ್ರಳನ್ನ ತಪ್ಕೊಂಡು ಮಾತಾಡ್ತಿರೋದನ್ನ ಕಣ್ಣಾರೆ ನೋಡಿದ ಗಂಡ ಸುರೇಶ ಒಂದೇ ಒಂದು ಮಾತು ಆಡದೆ ಸೀದಾ ಬಂದು ತನ್ನ ಅಕ್ಕನಿಗೆ ವಿಷಯವನ್ನ ತಿಳಿಸಿದ್ದ. ಇದೇ ವಿಚಾರಕ್ಕೆ ಅದೇ ದಿನ ರಾತ್ರಿ ಮನೆಯಲ್ಲಿ ಗಲಾಟೆಯಾಗಿತ್ತು. ಅಪ್ಪ ಅಮ್ಮ ಮಗಳನ್ನ ಕೂರಿಸಿಕೊಂಡು, ನಿನಗೆ ಒಂದು ಹೆಣ್ಣು ಮಗು ಇದೆ, ಅವಳ ಭವಿಷ್ಯವನ್ನ ನೋಡು, ನಿನ್ನ ಕೈಯಾರೆ ನಿನ್ನ ಸಂಸಾರವನ್ನ ಹಾಳು ಮಾಡ್ಕೋಬೇಡ, ಇದನ್ನೆಲ್ಲ ಬಿಟ್ಬಿಡು ಅಂತ ಬುದ್ಧಿ ಮಾತು ಹೇಳಿದ್ರು. ಇತ್ತ ಪವಿತ್ರ ಕೂಡ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾಕು ಅಂತ ಇನ್ಮೇಲೆ ಹೀಗೆಲ್ಲ ಮಾಡಲ್ಲ ಅಂತ ಪೋಷಕರಿಗೆ ಆಣೆ ಮಾಡಿ ಮಾತು ಕೊಟ್ಟಿದ್ಲು. ಆದ್ರೆ ಅಷ್ಟೊತ್ತಿಗಾಗ್ಲೇ ಪವಿತ್ರ ತನ್ನ ಲವರ್ ಬಾಯ್ ಲವಣೇಶ ಕೊಡ್ತಿದ್ದ ಸುಖಕ್ಕೆ ದಾಸಿಯಾಗಿದ್ಲು. ಬಾಯ್ ಫ್ರೆಂಡ್ ಜೊತೆ ಸರಸ, ಗಂಡನಿಗೆ ಉಪವಾಸವಾಗಿತ್ತು. ಕಟ್ಕೊಂಡೋನು ಕಾದು ಕಾದು ನಿದ್ರೆಗೆ ಜಾರಿದ್ರೆ ಮಧ್ಯರಾತ್ರಿ ಸದ್ದಿಲ್ಲದೆ ಎದ್ದು ಹೋಗ್ತಿದ್ದ ಪವಿತ್ರ ಲವಣೇಶ್ಗೆ ತನ್ನ ಅಂಗಾಂಗವನ್ನ ತೋರಿಸಿ ಇಂಚಿಂಚು ತಡವುವಂತೆ ಮಾಡ್ತಿದ್ಲು. ಆದ್ರೆ ಈ ಕಳ್ಳಾಟ ಕೂಡ ಹೆಚ್ಚು ದಿನ ನಡೀಲಿಲ್ಲ. ಒಂದು ದಿನ ನಿದ್ರೆಯಿಂದ ಎದ್ದ ಪವಿತ್ರ ಗಂಡ ಹೆಂಡತಿ ಪಕ್ಕದಲ್ಲಿ ಇಲ್ಲದನ್ನ ನೋಡಿ ಟಾಯ್ಲೆಟ್ಗೆ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ದ. ಆದ್ರೆ ಎಷ್ಟು ಹೊತ್ತಾದ್ರೂ ಹೆಂಡತಿ ಬರ್ಲೇ ಇಲ್ಲ. ಆಗ ಅನುಮಾನಗೊಂಡ ಸುರೇಶ ತನ್ನ ಅಕ್ಕನನ್ನ ಕರೆದು ಪವಿತ್ರ ಕಾಣಿಸ್ತಿಲ್ಲ ನೋಡು ಅಂತ ಹೇಳಿದ್ದ. ಮನೆಯಲ್ಲಿ ಎಲ್ರಿಗೂ ವಿಷಯ ಗೊತ್ತಾಗಿ ಸೀದಾ ಹೋಗಿ ಲವಣೇಶ್ನ ರೂಮ್ನ ಕಾಲಿಂಗ್ ಬೆಲ್ ಒತ್ತಿದ್ರು. 10-15 ನಿಮಿಷದ ಬಳಿಕ ಲವಣೇಶ ರೂಮ್ನ ಬಾಗಿಲನ್ನ ಓಪನ್ ಮಾಡಿದ್ದ. ಪವಿತ್ರ ಇದ್ದಾಳೇನಪ್ಪ ಅಂತ ಓನರ್ ಆಂಟಿ ಕೇಳಿದ್ರೆ, ಇಷ್ಟೊತ್ತಲ್ಲಿ ಯಾಕೆ ಬರ್ತಾಳೆ ಆಂಟಿ, ಅವಳು ಎಲ್ಲಿದ್ದಾಳೋ ನನಗೆ ಗೊತ್ತಿಲ್ಲ ಅಂತ ಹೇಳಿದ್ದ. ಆದ್ರೆ ಲವಣೇಶ್ ಗಾಬರಿ ನೋಡಿದ ಪವಿತ್ರಾಳ ಗಂಡ ಸುರೇಶ ಸೀದಾ ಮನೆಯ ಒಳಗೆ ನುಗ್ಗಿದ್ದ. ಆಗ ಪವಿತ್ರ ಮಂಚದ ಕೆಳಗೆ ಬಚ್ಚಿಟ್ಕೊಂಡು ಗಂಡನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ಲು. ಆಗ ಗಂಡ ಪವಿತ್ರಾಳನ್ನ ಹಿಡಿದು ಅಲ್ಲೇ 4 ಬಾರಿಸಿದ್ದ. ಘಟನೆ ನಡೆದ ಮಾರನೇ ದಿನವೇ ಲವಣೇಶ್ನ ಮನೆ ಖಾಲಿ ಮಾಡಿಸಿದ್ರು. ಬಳಿಕ ಎಲ್ಲವೂ ಸರಿ ಹೋಗುತ್ತೆ, ಅಳಿಯ ಮಗಳು ಸುಖವಾಗಿ ಇರ್ತಾರೆ ಅಂತ ಪವಿತ್ರ ತಂದೆ ತಾಯಿ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ಆಗಿದ್ದೇ ಬೇರೆ. ಲವಣೇಶ್ನ ಮನೆ ಖಾಲಿ ಮಾಡಿಸಿದ್ರು. ಮನೆಯಲ್ಲಿ ಯಾರೂ ಇಲ್ಲದ ಟೈಮ್ ನೋಡ್ಕೊಂಡು ಲವಣೇಶನನ್ನ ಪವಿತ್ರ ಮನೆಗೆ ಕರೆಸಿಕೊಂಡು ರತಿ ಕ್ರೀಡೆಯಾಡ್ತಿದ್ಲು. ಒಂದು ದಿನ ಜಯಲಕ್ಷ್ಮಿಗೆ ಹುಷಾರಿಲ್ಲದೆ ಆಸ್ಪತ್ರೆಗೆ ಹೋಗಿದ್ಲು. ಮನೆಯಲ್ಲಿ ಯಾರೂ ಇರ್ಲಿಲ್ಲ. ಆಗ ಪವಿತ್ರ ತನ್ನ ಬಾಯ್ ಫ್ರೆಂಡ್ಗೆ ಫೋನ್ ಮಾಡಿ I am single, ready to mingle ಅಂತ ಹೇಳಿದ್ಲು. ಇದನ್ನ ಕೇಳಿದ ತಕ್ಷಣವೇ ಲವಣೇಶ ಪವಿತ್ರಳ ಲವಣಸಾಗರದಲ್ಲಿ ಈಜಾಡೋಕೆ ಓಡೋಡಿ ಬಂದಿದ್ದ. ಇತ್ತ ಆಸ್ಪತ್ರೆಗೆ ಹೋಗಿದ್ದ ಜಯಲಕ್ಷ್ಮಿ ಮುಕ್ಕಾಲು ಗಂಟೆಯಲ್ಲೇ ಮನೆಗೆ ವಾಪಸ್ಸಾಗಿದ್ಲು. ಹೀಗೆ ಬಂದವಳು ತನ್ನ ಹತ್ರ ಇದ್ದ ಇನ್ನೊಂದು ಡೂಪ್ಲಿಕೇಟ್ ಕೀಯಲ್ಲಿ ಡೋರ್ ಲಾಕ್ ನ ಓಪನ್ ಮಾಡಿ ಮನೆ ಒಳಗೆ ಬಂದಿದ್ಲು. ಆಗ ಬೆಡ್ರೂಮ್ನಿಂದ ಮಗಳ ಕಾಮದ ನರಳಾಟದ ಸದ್ದು ಕೇಳಿ ಬೆಚ್ಚಿ ಬಿದ್ದಿದ್ಲು. ಬಹುಶಃ ಅಳಿಯ ಮನೆಗೆ ಬಂದಿರಬೇಕು ಅಂತ ಮೊದಲಿಗೆ ಅನ್ಕೊಂಡಿದ್ಲು. ಆದ್ರೆ ತನ್ನ ತಾಯಿ ಬರ್ತಿದ್ದಂತೆ ಪವಿತ್ರ ಬೆತ್ತಲಾಗಿ ಹೊರಗೆ ಓಡೋಡಿ ಬಂದಿದ್ಲು. ರೂಮ್ಗೆ ಹೋಗಿ ನೋಡಿದ್ರೆ ಲವಣೇಶ ಬೆತ್ತಲಾಗಿ ಬಾತ್ರೂಮ್ನಲ್ಲಿ ಬಚ್ಚಿಟ್ಕೊಂಡಿದ್ದ. ಆಗ ಇಬ್ರು ಬಂದು ಬಟ್ಟೆ ಹಾಕೊಳ್ಳಿ ಅಂತ ಕೂಗಾಡಿದ ಜಯಲಕ್ಷ್ಮಿ ಚಪ್ಪಲಿ ತಗೊಂಡು ಲವಣೇಶನ ಕಪಾಳಕ್ಕೆ ಬಾರಿಸಿದ್ಲು. ಮಗಳ ಅಕ್ರಮ ಸಂಬಂಧಕ್ಕೆ ತಾಯಿ ಜಯಲಕ್ಷ್ಮಿ ನೊಂದು ಹೋಗಿದ್ಲು. ಆದ್ರೆ ಪವಿತ್ರಾಗೆ ಮಾತ್ರ ತನ್ನ ತಾಯಿಗಿಂತ ಲವರ್ ಬಾಯ್ ಲವಣೇಶನೇ ಹೆಚ್ಚಾಗಿದ್ದ. ತನ್ನ ತಾಯಿ ಲವಣೇಶ್ಗೆ ಚಪ್ಪಲಿಯಿಂದ ಹೊಡೆದಿದ್ದನ್ನ ನೋಡಿ ಕೆರಳಿದ್ದ ಪವಿತ್ರ ತನ್ನ ಮಂಚದಾಟಕ್ಕೆ ಅಡ್ಡಿಯಾಗ್ತಿದ್ದ ತಾಯಿನ ನೋಡಿ ಕೆರಳಿದ್ಲು. ಅಲ್ಲದೆ ಲವಣೇಶ್ನ ಹೊಡೆದು ಬಿಟ್ಲಲ್ಲ ಅನ್ನೋ ಕೋಪದಿಂದ ಹೆತ್ತಮ್ಮನನ್ನೇ ಕೊಲೆ ಮಾಡೋದಕ್ಕೆ ನಿರ್ಧರಿಸಿದ್ಲು. ಕಳೆದ ವರ್ಷ ಸೆಪ್ಟೆಂಬರ್ 11ರಂದು ಅಂಗಡಿ ಕ್ಲೋಸ್ ಮಾಡಿದ್ದ ಜಯಲಕ್ಷ್ಮಿ ಮಧ್ಯಾಹ್ನ ಊಟಕ್ಕೆ ಅಂತ ಬಂದಿದ್ಲು. ಹೀಗೆ ಬಂದವಳು ಊಟ ಮಾಡಿ ಮಾತ್ರೆ ತಗೊಂಡು ಸೋಫಾ ಮೇಲೆ ಮಲಗಿದ್ಲು. ಆಗ್ಲೇ ಕಿರಾತಕಿ ಮಗಳು ತಲೆದಿಂಬಿನಿಂದ ಜಯಲಕ್ಷ್ಮಿ ಮುಖಕ್ಕೆ ಒತ್ತಿ ಹಿಡಿದು ಉಸಿರುಗಟ್ಟಿಸಿ ಕೊಲೆ ಮಾಡಿದ್ಲು. ತನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು ಅಂತ ತನ್ನ ತಾಯಿ ನ್ಯಾಚುರಲ್ ಆಗಿ ಸತ್ತಿರುವಂತೆ ಸೀನ್ ನ ಕ್ರಿಯೇಟ್ ಮಾಡಿದ್ಲು. ವಿಪರ್ಯಾಸ ಅಂದ್ರೆ ಬೆಡ್ರೂಮ್ನಲ್ಲಿ ಪವಿತ್ರ ಲವಣೇಶ್ನ ಮಿಲನ ಮಹೋತ್ಸವದ ಬಗ್ಗೆ ಆವತ್ತೇ ಜಯಲಕ್ಷ್ಮಿ ತನ್ನ ತಮ್ಮನ ಹತ್ರ ಹೇಳ್ಕೊಂಡಿದ್ಲು. ಇಷ್ಟೆಲ್ಲ ಬುದ್ಧಿ ಮಾತು ಹೇಳಿದ್ರು ಅವಳು ಅವನಿಂದ ದೂರವಾಗಿರ್ಲಿಲ್ಲ. ಮನೆಗೆ ಕರೆಸಿಕೊಳ್ತಿದ್ದಾಳೆ ಅಂತ ಹೇಳಿ ಪವಿತ್ರ ತಾಯಿ ಕಣ್ಣೀರು ಹಾಕಿದ್ಲು. ಇದೇ ಗ್ಯಾಪಲ್ಲಿ ತನ್ನ ಅಕ್ಕನ ದಿಢೀರ್ ಸಾವು ಸುರೇಶ್ಗೆ ಅನುಮಾನ ತಂದಿತ್ತು. ಸಾಲದಕ್ಕೆ ಅಮ್ಮ ಸತ್ತಿದ್ರು ಒಂದೇ ಒಂದು ಹನಿ ಕಣ್ಣೀರು ಸುರಿಸದ ಪವಿತ್ರ ಆತುರದಲ್ಲಿ ಅಂತ್ಯಕ್ರಿಯೆಗೆ ಸಿದ್ಧತೆ ಮಾಡಿಕೊಳ್ತಿರೋದನ್ನ ನೋಡಿ ತನ್ನ ಅನುಮಾನವನ್ನ ಪಕ್ಕಾ ಮಾಡ್ಕೊಂಡಿದ್ದ. ಕೂಡಲೇ ಪೊಲೀಸರಿಗೆ ಫೋನ್ ಮಾಡಿ ವಿಷಯವನ್ನ ತಿಳಿಸಿದ್ದ. ಇತ್ತ ಸ್ಥಳಕ್ಕೆ ಬಂದ ಪೊಲೀಸರು ಪವಿತ್ರಳನ್ನ ವಿಚಾರಣೆ ಮಾಡಿದ್ರು. ಆಗ ನಮ್ಮಮ್ಮನಿಗೆ ಪೀರಿಯಡ್ಸ್ ಟೈಮಲ್ಲಿ ಹೆಚ್ಚು ಬ್ಲೀಡಿಂಗ್ ಆಗ್ತಿತ್ತು, ಹೀಗಾಗಿ ಟ್ಯಾಬ್ಲೆಟ್ ತಗೊಳ್ತಿದ್ಲು. ಮಾತ್ರೆ ಮತ್ತಲ್ಲಿ ಮಂಚದಿಂದ ಬಿದ್ದು ಸತ್ತಿದ್ದಾಳೆ ಅಂತ ಪೊಲೀಸರ ಮುಂದೆ ಕತೆ ಕಟ್ಟಿದ್ಲು. ಪವಿತ್ರಾಳ ಅಪವಿತ್ರ ಆಟವನ್ನ ಜಯಲಕ್ಷ್ಮಿ ಪೋಸ್ಟ್ಮಾರ್ಟಂ ರಿಪೋರ್ಟ್ ಬಯಲು ಮಾಡಿತ್ತು. ಇದರಲ್ಲಿ 7 ದಿನದ ಹಿಂದೆಯೇ ಜಯಲಕ್ಷ್ಮಿಗೆ ಪೀರಿಯಡ್ಸ್ ನಿಂತು ಹೋಗಿದೆ. ಅಲ್ಲದೆ ಉಸಿರುಗಟ್ಟಿಸಿ ಕೊಲೆ ಮಾಡಲಾಗಿದೆ ಅನ್ನೋದು ಪೋಸ್ಟ್ಮಾರ್ಟಂ ರಿಪೋರ್ಟ್ನಲ್ಲಿ ಬಯಲಾಗಿತ್ತು. ಹೀಗೆ ಜಯಲಕ್ಷ್ಮಿ ಎದ್ದು ಕೊಲೆ ಅಂತ ಗೊತ್ತಾಗ್ತಿದ್ದಂತೆ ಪೊಲೀಸರು ಪವಿತ್ರನ ಎತ್ಕೊಂಡು ಹೋಗಿ ವಿಚಾರಣೆ ನಡೆಸಿದ್ರು. ಆಗ ನಾನು ಲವಣೇಶ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ದೆ, ಆದ್ರೆ ನನ್ನ ತಾಯಿ ನನ್ನ ಸುಖಕ್ಕೆ ಅಡ್ಡಿಯಾಗ್ತಿದ್ಲು. ಮಗಳ ಸುಖಕ್ಕೆ ಅಡ್ಡಿಯಾಗೋ ತಾಯಿ ಇದ್ರೆ ಎಷ್ಟು ಸತ್ರೆ ಎಷ್ಟು ಅಂತ ಅಂದಿದ್ಲು. ಆಗ ಪವಿತ್ರಾಳ ಮಾತು ಕೇಳಿ ಎಲ್ಲರೂ ಒಂದು ಸೆಕೆಂಡ್ ಶಾಕ್ ಆಗಿದ್ರು. ಅಷ್ಟೇ ಅಲ್ಲದೆ ತಾನೇ ಕೊಲೆ ಮಾಡಿದ ಬಗ್ಗೆ ಸತ್ಯವನ್ನ ಬಾಯ್ಬಿಟ್ಟಿದ್ಲು. ಪೊಲೀಸರು ಪವಿತ್ರ ಜೊತೆಗೆ ಕೊಲೆಗೆ ಸಪೋರ್ಟ್ ಮಾಡಿದ್ದ ಲವಣೇಶ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಮಕ್ಕಳು ಅಂತ ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ ತಪ್ಪಿಗೆ ಇಲ್ಲಿ ಮಗಳೇ ತಾಯಿಯನ್ನ ಬಲಿ ತಗೊಂಡಿದ್ಲು. ಪವಿತ್ರ ಅರೆಕ್ಷಣದ ಸುಖಕ್ಕಾಗಿ ಹೆತ್ತಮ್ಮನ ಉಸಿರನ್ನ ನಿಲ್ಲಿಸಿದ್ಲು. ಸಾಲದಕ್ಕೆ ತನ್ನ ಸುಂದರ ಸಂಸಾರವನ್ನ ತಾನೇ ತನ್ನ ಕೈಯಾರೆ ಹಾಳು ಮಾಡಿಕೊಂಡಿದ್ದು ಮಾತ್ರ ದುರಂತ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನು ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.